ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಮಿಮಿಕ್ರಿ ಕಲಾವಿದರಂದೇ ಖ್ಯಾತಿಯಾಗಿರುವಂತಹ ನಿಜವಾಗಿರೇ ಅಣ್ಣ ನಮ್ಮ ಬಿಜಾಪುರದ ನಡೆದಾಡುವ ದೇವರು ಸಿದ್ದೇಶ್ವರ ಶ್ರೀಗಳ ಒಂದು ಧ್ವನಿ ಅನುಕರಣೆ ನಾನು ಬಹಳ ಜನ ನೋಡಿನಿ ಆದ್ರ ಆ ನಮ್ಮ ನಡೆದಾಡುವ ದೇವರ ಧ್ವನಿ ಅನುಕರಣೆ ಮಾಡ್ಬೇಕಾದ್ರೆ ಆ ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕತ್ತ ಬಟ್ ನಮ್ಮ ಮನೋರನ್ನ ಸೋನಾರ್ ಅವರು ನಮ್ಮ ಶ್ರೀಗಳ ಒಂದು ಅದ್ಭುತವಾದ ಧ್ವನಿ ಮಿಮಿಕ್ರಿ ನಿಮಗೆ ನಿಮಗದು ಮನ ಮುಟ್ಟಿದ್ರೆ ಅವ್ರಿಗೊಂದ್ಸರಿ ಜೋರ ಚಪ್ಪಾಳೆ ತಟ್ಟು ಮೂಲಕ ಅವ್ರಿಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಓಕೆ ರೀ ಅವ್ರಿ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ ತುಂಬಾ ಇಷ್ಟ ಅವ್ರ ಅಂದರೆ ನನಗೆ ಸೊ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ ಸ್ವಲ್ಪ ಲೈಟಾಗಿ ಲೈಟ್ ಇರಲಿ ಸ್ವಲ್ಪ ಓಕೆ ರೀ ಒಂದು ಗಿಡದ ಮೇಲೆ ಇಪ್ಪತ್ತು ಪಕ್ಷಿಗಳ ಕುಂತಿರ್ತಾವ ಬ್ಯಾರೇ ಬೇರೆ ಸೌಂಡ್ ತೆಗೀತಿರ್ತಾವ ಜೀವನದೊಳಗೆ ನೆಮ್ಮದಿಯಾಗಿರ್ಬೇಕಾಗ್ತದ ನೆಮ್ಮದಿ ಹಿಂದೆ ಒಳಗೆ ಸಿಗ್ತದೆ ನೆಮ್ಮದಿ ಹಂದಿಯೊಳಗೆ ಸಿಗುವುದಿಲ್ಲ ನಮ್ಮೊಳಗೆ ಒಳಗ ಇರ್ತದ ಜೀವನದೊಳಗು ಹುಷಿಯಾಗಿರಬೇಕಾಗತ್ತದ ಒಂದೂರೊಳಗೊಬ್ಬ ಶ್ರೀಮಂತ ಇರ್ತಾನ ಸರಿಯಾಗಿ ನಿದ್ದೆ ಬರ್ತಿರುದಿಲ್ಲ ಹಸಿವಾಗ್ತಿರುದಿಲ್ಲ ಅದ ಒಬ್ಬ ಬಳ ಸರಿಯಾಗಿ ನಿದ್ದೆ ಬರ್ತಿರ್ತದ ದೇಹನ ತಂದಸ್ತಿರ್ತಾನ ದುಡ್ಡು ಐತೆ ಅಂತ ಮನೆ ಒಳಗೆ ಕುಳ್ಕೊಂತೀನಿ ಅಂದ್ರೆ ಆರೋಗ್ಯವಾಗಿರೋದ ರೀ ಆರೋಗ್ಯವಾಗಿರುದಿಲ್ಲ ಈ ಥರ ಅವ್ರು ಬಂದ ಧ್ವನಿ ಧ್ವನಿ ಒಂದ್ಸರಿ ಜವರಾಜ್ ಚಪ್ಪಾಳೆ ಸೊ ಇದಾದ್ಮೇಲೆ ನಮ್ಮ ಡಿ ಬಾಸ್ ದರ್ಶನ್ ಅವ್ರು ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾಯಿದ್ದೀನಿ ಒಂದು ಮೂರು ವರ್ಷ ಎಲ್ಲರೂ ಬೆಂಗ್ಳೂರು ಹಾಂ ಹಾಂ

நமூ இல்ல தாயி ஆனி இல்லை நாம

அண்ணது கையாத்திரை நீத்திரை நானும் ಇದಾದ್ಮೇಲೆ ನಮ್ಮ ಕೊಪ್ಪಳದ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಅವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೀನಿ ಸ್ವಲ್ಪ ದೊಡ್ಡ ವಾವ ಅಂದ್ರೆ ದೊಡ್ಡ ಮನಸ್ಸಿನವು ದೊಡ್ಡ ವ್ಯಕ್ತಿಯ ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರೆ ಯಾರ ನಿರಾಶೆ ಬಂದ್ರೆ ಒಂದು ಗ್ಲಾಸ್ ನೀರು ಕೊಡ್ರಿ ಯಾರ ಹಸಿದು ಬಂದ್ರೆ ಒಂದು ಅನ್ನ ಹಾಕ್ರಿ ಯಾರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರೆ ಅವ್ರ ಕಣ್ಣೀರು ವರಿಷಿ ಸುದ್ದಿ ನಾನು ಇದೀನಿಹ ನಾಲ್ಕು ಮಾತಾಡಿ ಬಿಡ್ರಿ ಈ ಜಗ ಜಗದಿ ಮಂತ ದೊಡ್ಡ ಮನುಷ್ಯ ಯಾರು ಇದು ಪ್ರೇಮ ಈ ತರ ಅವರು ಅವರು ಮಾತಾಡ್ತಾರೆ ಸೊ ಇದಾದ್ಮೇಲೆ ಇನ್ನಷ್ಟು ಬಹಳ ಕಲಾವಿದರಿದ್ದಾರೆ ಮತ್ತೊಂದು ಎಂಟ್ರಿ ನಿಮ್ ಮುಂದೆ ಬರ್ತೀನಿ ಸೊ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಓಕೆ ಸರ್ ತುಂಬಾ ಸೊಗಸಾಗಿ ಒಂದು ಮಿಮಿಕ್ರಿ ಏನು ಮಾಡಿರ್ತಕ್ಕಂಥ ನಿಮಗೂ ಕೂಡ ತುಂಬಾ ಹೃದಯದ ಧನ್ಯವಾದ ಹೇಳ್ತಾ ಈಗ ಮತ್ತೆ ವಿಶೇಷವಾಗಿ ನಮ್ಮ ತಂಡದ ಹೆಮ್ಮೆ ಗಾಯಕರಾಗಿರುತ್ತೆ ಟ್ರೆಂಡಿಂಗ್ ಟ್ರೆಂಡಿ ಮ್ಯೂಸಿಕ್ ಮೇಲೆ ಅವರ ತಂಡಸಿಯಲ್ಲಿ ಮತ್ತೊಂದು ಗೀತೆ